ಕೊಂಡಿದ್ರಂತ ಏನಾದರೂ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಗೀಟೆ?
ಏನೂ ಹೇಳ್ಕೊಂಡಿಲ್ಲ. ಈ ಮನೆ ಅವನೇ ಅಮಾಯಕ ಅಂತ ಈ ಮನೆಯವ್ರು ಹೇಳ್ತಾ ಇದ್ದಾರೆ.
ಹಾಂ
ಇನ್ಫ್ಯಾಕ್ಟ್ ಅವನ ಅಭಿಮಾನಿ ಅಲ್ಲ, ಅಥವಾ ಅವನು ದರ್ಶನ್ನ ಫಾಲೋ ಮಾಡಿಕೊಂಡು ಅಥವಾ ದರ್ಶನ್ನ ಆ ಥರದ್ದು ಇವ್ರಿಗೇನು ಗೊತ್ತಿಲ್ಲ, ಅದೆಲ್ಲ ಏನೂ ಗೊತ್ತಿಲ್ಲ.
ಹಾಂ.
ಇವರು TV ಸಹ ನೋಡಿಲ್ಲ. ಇವಾಗ ಇಷ್ಟುವರೆಗೂ ಏನಾಗಿದೆ, ಅವ್ರು ನನಗೆ ಹೇಳಿರೋ ಅಪ್ಡೇಟ್ಸ್ ಪ್ರಕಾರ ಅವರು ಅವ್ನು TV ನೋಡಿದ್ದಾನೆ ಅಂತಲೂ ಇಲ್ಲ. ಕೆಲ್ಸಕ್ಕೆ ಹೋಗ್ತೀನಿ, ಡ್ಯೂಟಿಗೆ ಹೋಗ್ತೀನಿ, ಅಪೋಲೋ ಫಾರ್ಮಸಿನಲ್ಲೋ ಎಲ್ಲೋ ಕೆಲಸ ಮಾಡ್ತಿದ್ದಾನೆ ಅವನು, ಅಷ್ಟು ಹೇಳಿದ್ರು ನನಗೀಗ. ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿ ಹೆಂಡ್ತಿಗೆ ಹೋದವನು, ಮಾತ್ರೆ ಕರೆಕ್ಟಾಗಿ ತಗೋ, ಯಾಕಂದರೆ ಗರ್ಭಿಣಿ ಇದ್ದಾಳಲ್ವ, ಸೊ ಮಾತ್ರೆ ತಗೋ ಅಂತ ಹೇಳಿದ್ದಾನೆ. ಫೋನು ತಾನು ಮಾಡಿದಾಗ ಈಕೆ ಫೋನ್ ಎತ್ತಿಲ್ಲ. ಈಕೆ ಫೋನ್ ಮಾಡಿದಾಗ ಅವನು ರಿಸೀವ್ ಮಾಡೋ ಅಷ್ಟೊತ್ತಿಗಾಗಲೇ ಅವನು ಮೃತಪಟ್ಟಿದ್ದಾನೆ ಬಹುಶಃ. ಶನಿವಾರ ಫೋನ್ ಮಾಡಿದಾಗ ಇವರು ಮಿಸ್ ಆಗಿದೆ ಕಾಲು, ಅಷ್ಟೇ, ಅದೇ ಲಾಸ್ಟು. ಆಮೇಲೆ ನನಗೆ ಮಾತಾಡೋಕ್ಕಾಗಿಲ್ಲ. ಅಷ್ಟೊತ್ತಿಗೆ ಅಕ್ಕ ಮೋಸ್ಟ್ಲಿ ಅವರು ಮೃತಪಟ್ಟಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ, ಬದುಕ್ಸೋಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅಂತ ಅಮಾಯಕವಾಗಿ ನನ್ನನ್ನು ಪ್ರಶ್ನೆ ಕೇಳ್ತಾ ಇದ್ದಾಗ ನನ್ನ ಕರಳು ನಿಜವಾಗ್ಲೂ ಕಿವುಚು ಬರ್ತಾಯಿತ್ತು. ನನಗೆ ಇಲ್ಲಿ ಇನ್ನೇನೋ ಅಪ್ಡೇಟ್ಸ್ ಗೊತ್ತಿಲ್ಲ. ಅವ್ರು
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹೇಳೋದು ನಂಗೆ ಇಲ್ಲಿ ದರ್ಶನ್ ಫೋಟೋಸ್ ಎಲ್ಲ ಹಾಕಿದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ. ಇಲ್ಲಿ ನೋಡಿದ್ರೆ ಯಾವ ಫೋಟೋಸು ಏನೂ ಇಲ್ಲ ಮನೆಯಲ್ಲಿ ದರ್ಶನ್ದು. ಮತ್ತು ಆಲ್ಸೋ ಅವರು ನಮಗೇನು ಗೊತ್ತಿಲ್ಲ, ಇವರು ಫೇಸ್ಬುಕ್ಕಲ್ಲಿ ಅವರು ಕಮೆಂಟ್ ಹಾಕಿದ್ದ ಅದನ್ನು ನೋಡಿ ದರ್ಶನ್ ಅವ್ರು ಕರೆಸ್ಕೊಂಡ್ರೋ ಅಥವಾ ಸಂಗಡಿಗರು ಕರೆಸ್ಕೊಂಡ್ರೋ ಅದು ಯಾವುದೂ ನಮಗೆ ಗೊತ್ತಿಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ. ಡ್ಯೂಟಿಗೆ ಹೋಗ್ತೀನಿ ಅಂತ ಹೋದವನು ವಾಪಸ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಮತ್ತು ಈ ಥರ ಒಂದು ಪ್ರಕರಣಗಳು ಆದಾಗ.
ಕೊಂಡಿದ್ರಂತ ಏನಾದರೂ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಗೀಟೆ?
ಏನೂ ಹೇಳ್ಕೊಂಡಿಲ್ಲ. ಈ ಮನೆ ಅವನೇ ಅಮಾಯಕ ಅಂತ ಈ ಮನೆಯವ್ರು ಹೇಳ್ತಾ ಇದ್ದಾರೆ.
ಹಾಂ
ಇನ್ಫ್ಯಾಕ್ಟ್ ಅವನ ಅಭಿಮಾನಿ ಅಲ್ಲ, ಅಥವಾ ಅವನು ದರ್ಶನ್ನ ಫಾಲೋ ಮಾಡಿಕೊಂಡು ಅಥವಾ ದರ್ಶನ್ನ ಆ ಥರದ್ದು ಇವ್ರಿಗೇನು ಗೊತ್ತಿಲ್ಲ, ಅದೆಲ್ಲ ಏನೂ ಗೊತ್ತಿಲ್ಲ.
ಹಾಂ.
ಇವರು TV ಸಹ ನೋಡಿಲ್ಲ. ಇವಾಗ ಇಷ್ಟುವರೆಗೂ ಏನಾಗಿದೆ, ಅವ್ರು ನನಗೆ ಹೇಳಿರೋ ಅಪ್ಡೇಟ್ಸ್ ಪ್ರಕಾರ ಅವರು ಅವ್ನು TV ನೋಡಿದ್ದಾನೆ ಅಂತಲೂ ಇಲ್ಲ. ಕೆಲ್ಸಕ್ಕೆ ಹೋಗ್ತೀನಿ, ಡ್ಯೂಟಿಗೆ ಹೋಗ್ತೀನಿ, ಅಪೋಲೋ ಫಾರ್ಮಸಿನಲ್ಲೋ ಎಲ್ಲೋ ಕೆಲಸ ಮಾಡ್ತಿದ್ದಾನೆ ಅವನು, ಅಷ್ಟು ಹೇಳಿದ್ರು ನನಗೀಗ. ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿ ಹೆಂಡ್ತಿಗೆ ಹೋದವನು, ಮಾತ್ರೆ ಕರೆಕ್ಟಾಗಿ ತಗೋ, ಯಾಕಂದರೆ ಗರ್ಭಿಣಿ ಇದ್ದಾಳಲ್ವ, ಸೊ ಮಾತ್ರೆ ತಗೋ ಅಂತ ಹೇಳಿದ್ದಾನೆ. ಫೋನು ತಾನು ಮಾಡಿದಾಗ ಈಕೆ ಫೋನ್ ಎತ್ತಿಲ್ಲ. ಈಕೆ ಫೋನ್ ಮಾಡಿದಾಗ ಅವನು ರಿಸೀವ್ ಮಾಡೋ ಅಷ್ಟೊತ್ತಿಗಾಗಲೇ ಅವನು ಮೃತಪಟ್ಟಿದ್ದಾನೆ ಬಹುಶಃ. ಶನಿವಾರ ಫೋನ್ ಮಾಡಿದಾಗ ಇವರು ಮಿಸ್ ಆಗಿದೆ ಕಾಲು, ಅಷ್ಟೇ, ಅದೇ ಲಾಸ್ಟು. ಆಮೇಲೆ ನನಗೆ ಮಾತಾಡೋಕ್ಕಾಗಿಲ್ಲ. ಅಷ್ಟೊತ್ತಿಗೆ ಅಕ್ಕ ಮೋಸ್ಟ್ಲಿ ಅವರು ಮೃತಪಟ್ಟಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ, ಬದುಕ್ಸೋಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅಂತ ಅಮಾಯಕವಾಗಿ ನನ್ನನ್ನು ಪ್ರಶ್ನೆ ಕೇಳ್ತಾ ಇದ್ದಾಗ ನನ್ನ ಕರಳು ನಿಜವಾಗ್ಲೂ ಕಿವುಚು ಬರ್ತಾಯಿತ್ತು. ನನಗೆ ಇಲ್ಲಿ ನನಗೆ ಇನ್ನೇನೋ ಅಪ್ಡೇಟ್ಸ್ ಗೊತ್ತಿಲ್ಲ. ಅವ್ರು ಹೇಳೋದು ನಂಗೆ ಇಲ್ಲಿ ದರ್ಶನ್ ಫೋಟೋಸ್ ಎಲ್ಲ ಹಾಕಿದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ. ಇಲ್ಲಿ ನೋಡಿದ್ರೆ ಯಾವ ಫೋಟೋಸು ಏನೂ ಇಲ್ಲ ಮನೆಯಲ್ಲಿ ದರ್ಶನ್ದು. ಮತ್ತು ಆಲ್ಸೋ ಅವರು ನಮಗೇನು ಗೊತ್ತಿಲ್ಲ, ಇವರು ಫೇಸ್ಬುಕ್ಕಲ್ಲಿ ಅವರು ಕಮೆಂಟ್ ಹಾಕಿದ್ದ ಅದನ್ನು ನೋಡಿ ದರ್ಶನ್ ಅವ್ರು ಕರ್ಸ್ಕೊಂಡ್ರೋ ಅಥವಾ ಸಂಗಡಿಗರು ಕರ್ಸ್ಕೊಂಡ್ರೋ ಅದು ಯಾವುದೂ ನಮಗೆ ಗೊತ್ತಿಲ್ಲ. ಆ ಥರದ್ದೆಲ್ಲ ಏನೂ ಇಲ್ಲ. ಡ್ಯೂಟಿಗೆ ಹೋಗ್ತೀನಿ ಅಂತ ಹೋದವನು ವಾಪಸ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಮತ್ತು ಈ ಥರ ಒಂದು ಪ್ರಕರಣಗಳು ಆದಾಗ.